ನಿಮ್ಗೆ ಏನ್ ಕಾಯಿಲೆ?
ಏ, ನಮ್ಗೆ ಏನು ಕಾಯಿಲೆ ಇಲ್ಲ, ಎಲ್ಲ ಸರಿಯಾಗಿದ್ದೀನಿ. ಮಾತಾಡುವಾಗ ಗೊತ್ತಾಗಲ್ವಾ ನಿಮ್ಗೆ?
ಪರ್ಫೆಕ್ಟ್ ಆಗಿದ್ದೀರಾ, ಏನ್?
ಏನಿಲ್ಲ, ಬರೀ ನಮ್ಗೆ ಹಾರ್ಟ್ಗೆ ನಾಲ್ಕು ಸ್ಟಂಟ್ ಹಾಕಿದ್ದಾರೆ ಅಷ್ಟೇ.
ಸರಿ.
ಮತ್ತೆ ಸ್ವಲ್ಪ BP ಒಂದೊಂದ್ಸಲ ಇರ್ತದೆ, ಒಂದೊಂದ್ಸಲ ಇರೋದಿಲ್ಲ. ಟ್ಯಾಬ್ಲೆಟ್ಸ್ ತಗೋತಾ ಇದ್ದೀನಿ. ಶುಗರು ಅಷ್ಟೇ, ಇರ್ತದೆ, ಇರುದಿಲ್ಲ. ತಿಂತೀನಿ, ಮಾಡ್ತೀನಿ. ನಾನು ಕಂಟ್ರೋಲಲ್ಲೇ ಇದ್ದೀನಿ. ಇನ್ಸುಲಿನ್ ಎಲ್ಲ ತಗೋತೀನಿ, BP ಮಾತ್ರೆ ತಗೋತೀನಿ. ದಿವಸಕ್ಕೆ ಒಂದು 25 ಮಾತ್ರೆ ಅಷ್ಟೇ ಟ್ಯಾಬ್ಲೆಟ್ಸ್ ತಗೋತಾ ಇರ್ತೀನಿ. ಇನ್ನೇನು ಜಾಯಿಂಟ್ಸ್ ಪೇನ್ ಅಂತ ಇಲ್ಲ. ಈ ಬಿದ್ದಿದ್ದಕ್ಕೆ ಲೆಫ್ಟ್ ಸೈಡ್ ಸ್ವಲ್ಪ ನೋವು, ಲೆಫ್ಟ್ ಶೋಲ್ಡರ್. ಆಮೇಲೆ
ಬಾಯ್.
ಒಂದ್ ಕಣ್ಣು ಸ್ವಲ್ಪ ಕಾಣೋದಿಲ್ಲ ಲೆಫ್ಟ್ ಸೈಡು. ಕಿವಿ ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಕೇಳ್ತದೆ, ಸ್ವಲ್ಪ ಮೆತ್ತಗೆ ಮಾತಾಡಿದ್ರೆ ಕೇಳೋದಿಲ್ಲ. ಎಲ್ರಿಗೂ ಸಿಟ್ಟು ಬರ್ತದೆ. ಪುನೊಂದ್ಸಲ ಕೇಳಿದ್ರೆ, ಏನ್ ಮಾತಾಡಿದ್ರೆ, ಏನ್ ಮಾಡ್ತಾ ಇದ್ರೆ ಸಿಟ್ಟು ಬರ್ತದೆ ಅವ್ರಿಗೆ. ನಾನ್ ಸಿಟ್ಟು ಬರೋದಿಲ್ಲ ಮಾತ್ರ, ಗಟ್ಟಿಯಾಗಿ ಮಾತಾಡಿದ್ರೆ ಕೇಳಿಸ್ತದೆ ಕಿವಿ.
ಅಷ್ಟೇನಾ?
ಇನ್ನು ಅಷ್ಟೇ, ಕಣ್ಣು ಒಂಚೂರು ಕಾಣುದಿಲ್ಲ, ಎಡಗಣ್ಣು.
ಸೊಂಟ?
ಸೊಂಟ ನೋವು ಇರ್ತದೆ, ಅದೇನು ಇರ್ತದೆ. ತುಂಬಾ ಹೊತ್ತು ಕೂತ್ರೆ ಸೊಂಟ ನೋಯ್ತದೆ. ಮಲಗಿದ್ರೇನು ಸ್ವಲ್ಪ ಹೊತ್ತು ಮಲಗಿದ್ರೆ ಸ್ವಲ್ಪ ಸೊಂಟ ನೋಯ್ತದೆ. ಕಾಲಲ್ಲಿ ಬಲ ಇಲ್ಲ, ಅದು ವಾಕರ್ ಇಟ್ಕೊಂಡು ನಡೀತೀನಿ, ಬಾತ್ರೂಮ್ಗೆಲ್ಲ ಹೋಗ್ತೀನಿ ನಾನೇ.
ಮತ್ತೇನ್ ಕಾಯಿಲೆ ಇಲ್ಲ ಬಿಡಿ.
ಏನ್ ಕಾಯಿಲೆ, ಏನ್ ಕಾಯಿಲೆ ನಂಗೆ ನೋಡಿದ್ರೆ ಗೊತ್ತಾಗಲ್ವಾ? ಬರೀ 83 ವರ್ಷ ಆಯ್ತು, 84ನೇ ಇಸ್ವಿ ವರ್ಷಕ್ಕೆ ಬಿದ್ದಿದ್ದೀನಿ. ಹಲ್ಲು ಎಲ್ಲ ಉದುರಿದೆ. ಆದ್ರೂ ಚಿಕನ್ ಚಿಕನ್ ತಿಂತೀನಿ. ನಾನೇನು ತಿನ್ನೋದು ಕಮ್ಮಿ ಮಾಡಿದ್ದೀನಾ?
ಜಾಮೂನ್ ಎಷ್ಟು ತಿಂದ್ರಿ?
ಆ?
ಜಾಮೂನ್?
ಜಾಮೂನು ತಿಂತೀನಿ ಎಲ್ಲ.
ಅಲ್ಲ, ಈಗ ಎಷ್ಟು ತಿಂದ್ರಿ ಜಾಮೂನು?
ಜಾಮೂನಿಗೆ ಒಂದು ತಿಂದಿದ್ದೀನಿ.
ಇವತ್ ಏನ್ ತಿಂದಿಲ್ಲ ಬಿಡಿ ಸ್ವೀಟು, ಬರೀ ಒಂದ್ ಮಾವಿನ
ಏನಿಲ್ಲ, ಬರೀ ಒಂದು ಮೂರು ಮೈಸೂರು ಪಾಕ್ ತಿಂದೆ ನಾನು. ಮಾವಿನ ಹಣ್ಣು ಒಂಥರ ಅದು ಸ್ವೀಟ್ ಗೊಜ್ಜು ಮಾಡ್ಕೊಡ್ತಾರೆ, ಅರ್ಧ ತಿಂದೆ, ಎರಡು ಮಾವಿನ ಹಣ್ಣಿದೆ.
ನೇರಳೆ ಹಣ್ಣು ಒಂದ್ ಸ್ವಲ್ಪ.
ನೇರಳೆ ಹಣ್ಣು ಒಂದ್ ಸ್ವಲ್ಪ ತಿಂದೆ.
ಹಲಸಿನ ಹಣ್ಣು.
ಹಲಸಿನ ಹಣ್ಣು ತಿಂದೆ. ಇವತ್ತಿನ ಕೆಲಸ ಅಷ್ಟೇ. ಅನ್ನ ಸಾರು ಚೆನ್ನಾಗಿ ಊಟ ಮಾಡಿದೆ.
ಏನಿಲ್ಲ.
ಶಶಿ ಬಂದಿದ್ಲಲ್ಲ, ಖುಷಿ. ಅದಕ್ಕೆ ರೇಣುಕಾ ಬಂದಿದ್ಲು, ಇನ್ನ ಜಾಸ್ತಿ ಮಾತು.
ಹಂಗೆ ಒಂದ್ ಸ್ವಲ್ಪ
ಇನ್ನೇನು?
ನಾಳೆ ಏನ್ ತರ್ಲಮ್ಮ ಸ್ವೀಟ್ ಹಾಗಾದ್ರೆ? ಇನ್ಯಾವ್ದಾದ್ರು ಸ್ವೀಟ್ ಬೇಕಂದ್ರೆ ಕೇಳಿ.
ಸ್ವೀಟ್ಗಳೆಲ್ಲ ಏನ್ ಬೇಡ ಬಿಡು, ನಿನ್ಗೇನ್ ಇಷ್ಟ ಇದೆಯಾ ಅದು ತಂದು ತಿಂತೀನಿ ಅಷ್ಟೇ.
ಅಷ್ಟೇ ಅಲ್ವಾ ಅಮ್ಮ?
ಹ್ಮ್.
ಏನ್ ಒಂದ್ ಕೇಕ್ ಪೀಸು.
ಆ?
ಬರ್ತಡೇ ಮಾಡ್ಕೊಂಡ್ರೆ ಒಂದ್ ಪೇಸ್ಟ್ರಿ.